ನಮಸ್ಕಾರ ರೀ ಎಲ್ಲರಿಗೆ. ಇವತ್ತೊಂದು ಟಮಾಟಿ ಚಟ್ನಿ ಮಾಡುವಂತ ತೊಗೊಂಡಿದ್ದು ನೋಡಿರಿ. ಟಮಾಟಿ ಎಲ್ಲ ಚೆನ್ನಾಗಿ ತೊಳೆದು ಬಿಟ್ಟು ತೇವಾಂಶ ಇಲ್ಲದಾಗೆ ಚಮ್ ಟಮಾಟಿ ಚಟ್ನಿನೇ ಮೂರ್ನಾಲ್ಕು ತಿಂಗಳು ಇಟ್ಟರೆ ಕೆಡದಾಗೆ ಹೇಗೆ ಮಾಡೋದಂತ ನೋಡ್ಕೊಳ್ಳುವ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಬಾಜು ಬರೋ ಬೆಲ್ಲೈಕನ್ ಒತ್ತಿ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಟಮಾಟಿನ ತೊಳ್ಕೊಬೇಕು ಫಸ್ಟಿಗೆ. ತೊಳ್ಕೊಂಡು ಚೆನ್ನಾಗಿ ಒಂಚೂರು ತಂಬಲ ಇಲ್ಲದಂಗೆ, ತೇವಾಂಶ ಇಲ್ಲದಂಗೆ ಈ ಥರ ಒದ್ದೆ ಒಂದು ಒಣ ಅರ್ಬಿ ತೊಗೊಂಡು ನೀಟಾಗೂ ಹರ್ಸ್ಕೊಂಡ್ಬಿಡ್ಬೇಕು ನೋಡಿ. ಈ ಥರ ಚೂರು ಕೂಡ ತಂಬಲ ಇರಬಾರ್ದು, ಇಲ್ಲದಿದ್ದರೆ ಹಾಳಾಗ್ತದೆ ಚಟ್ನಿ. ಅದು ಉಪ್ಪಿನಕಾಯಿ ಥರ ಎಷ್ಟು ದಿನ ಇಟ್ಟರು ಹಾಳಾಗದೆ ಇರೋಂಥ ಚಟ್ನಿ ಮಾಡೋದು. ಇವತ್ತು ಒಂದು ಕೆ ಜಿಯಷ್ಟು ತೊಗೊಂಡಿದ್ದೀನಿ ನಾನು ಟಮಾಟಿನ. ಮುಂದಿನ ಭಾಗ ತೆಗೆದು ದೊಡ್ಡ ದೊಡ್ಡ ಪೀಸಾಗಿ ಮಾಡ್ಕೊಳ್ಳುವ ಕಟ್ಟಿಗೆ ಇದನ್ನು ನೋಡಿ. ಈ ಥರ ಭಾಗ ಮುಂದಿನ ತೆಗೆದಿದ್ದೀನಿ. ನೀವು ಈ ನಡ್ಬರ್ಕ ಮಧ್ಯದಲ್ಲಿ ಈ ಥರ ದೊಡ್ಡ ದೊಡ್ಡದೇ ಇರಲಿ, ಚಿಕ್ಕ ಚಿಕ್ಕದೇನು ಬೇಡ. ಅದು ಬೇಯಿಸ್ತೀವಲ್ಲ ಅವಾಗೆಲ್ಲ ಕರಗಿ ಇದಾಗ್ತದೆ. ಇಷ್ಟ ಈ ಥರ ಕಟ್ ಮಾಡುವ ಎಲ್ಲವನ್ನು ನೋಡಿರಿ. ಟಮಾಟೆನೆಲ್ಲ ಕಟ್ ಮಾಡಾಯಿತು. ಇದನ್ನು ಈಗ ಹುರ್ಕೊಳ್ಳುವ. ನೋಡಿರಿ, ಈಗ ಒಲೆ ಮೇಲೆ ಪಾತ್ರೆ ಇಟ್ಟಿದೆ ಒಂದು. ಈಗ ಎರಡು ಮೂರು ಚಮಚದಷ್ಟು ಮೆಂತ್ಯ ಹಾಕ್ಕೋಬೇಕು. ಮೆಂತ್ಯ ಹಾಕ್ಕೊಂಡು ಸಣ್ಣ ಉರಿಟ್ಟು ಮಧ್ಯಮ ಉರಿಟ್ಟು ಚೆನ್ನಾಗಿ ಹುರ್ಕೊಳ್ಬೇಕು. ಮೆಂತ್ಯ ಬಳಸೋದ್ರಿಂದ ಆರೋಗ್ಯ ಕೂಡ ಒಳ್ಳೆಯದು. ಎಲ್ಲದಕ್ಕೂ ಮೆಂತ್ಯ ಬಳಸಿ ಅಡುಗೆಯಲ್ಲಿ. ನೋಡಿ, ಸಣ್ಣ ಉರಿಟ್ಟು ಚೆನ್ನಾಗಿ ಹುರ್ಕೊಳ್ಬೇಕು ಕಂದು ಬಣ್ಣ ತಿರುಗೋ ತನಕ ಸ್ವಲ್ಪ ಹೊತ್ತು. ಇದು ಟಮಾಟಿ ಚಟ್ನಿಗೆ ಹಾಕಲಿಕ್ಕೆ ಮಸಾಲೆ ಇದು. ಈಗ ಒಂದು ಚಮಚ ಎರಡು ಚಮಚದಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಎರಡು ಚಮಚ ಸಾಸಿವೆ ಹಾಕ್ಕೊಂಡಿದ್ದೀನಿ. ಇದು ಕೂಡ ಚಟಪಟ ಅಂತ ಬಣ್ಣ ತಿರುಗೋ ತನಕ ಹುರ್ಕೊಳ್ಬೇಕು. ನಿಮ್ಮ ಕೈಲಿ ಒಂದು ಒಳ ಮುಷ್ಟಿ ಕರ್ಬೇವು ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಮಸಾಲೆ ಇದಕ್ಕೆ, ಜಾಸ್ತಿ ಏನಿಲ್ಲ. ಇಷ್ಟು ಹಾಕ್ಕೊಂಡು ಹದವಾಗಿ ಹುರ್ಕೊಳ್ಬೇಕು. ಸ್ವಲ್ಪನೂ ಸ್ಪೂನ್ ಆಗಲಿ, ಪಾತ್ರೆ ಆಗಲಿ, ಜಾರ್ ಆಗಲಿ ತೇವಾಂಶ ಎಷ್ಟು ಇರಬಾರ್ದು, ಅಂದರೆ ಹಾಳಾಗೋದಿಲ್ಲ ಚಟ್ನಿ, ಚೆನ್ನಾಗಿರ್ತದೆ. ನಾವು ಎಷ್ಟು ದಿನ ಇಟ್ಟರು ಕೂಡ ಏನಾಗೋದಿಲ್ಲ. ಒಂದು ಒಳ್ಳೆ ಹುಳಿ ಚಟ್ನಿ ಇದು. ಉಪ್ಪಿನಕಾಯಿ ಥರ ಮಾಡಿ ಉಪ್ಪಿನಕಾಯಿ ಮಾಡ್ತೀವಲ್ಲ ಅದೇ ಥರ ಇದು ಟಮಾಟಿದು. ನೋಡಿ, ಎಲ್ಲವನ್ನು ಹದವಾಗಿ ಹುರ್ಕೊಳ್ಬೇಕು. ನೋಡಿರಿ, ಇಷ್ಟು ಹುರ್ಕೊಂಡಿದ್ದೀನಿ. ಇಲ್ಲಿ ತನಕ ಹುರ್ಕೊಂಡ್ರೆ ಸಾಕು. ಬಣ್ಣ ಎಲ್ಲ ಚೇಂಜ್ ಆಗಿದೆ ನೋಡಿ. ಇಲ್ಲಿ ತನಕ ಘಮ ಬರೋ ತನಕ ಹುರ್ಕೊಳ್ಬೇಕು. ಈಗ ಒಂದು ತಟ್ಟೆಗೆ ತೊಗೊಂಡು ಬಿಡುವ ಇದನ್ನು. ಈ ತಟ್ಟೆಗೆ ತೆಗೆದು ಆರಕ್ಕೆ ಬಿಡುವ. ಆರಕ್ಕೆ ಬಿಟ್ಟು ಇದೇ ಪಾತ್ರೆಯಲ್ಲಿ ಟೊಮೆಟೊಯನ್ನು ಹಾಕಿ ಹುರ್ಕೊಳ್ಬೇಕು. ಇಷ್ಟೇ ಇರಬೇಕು, ಇದಕ್ಕಿಂತ ಕಪ್ಪಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಜಾಸ್ತಿ ಹಸಿನೂ ಇರಬಾರ್ದು, ಕಪ್ಪಗೂ ಇರಬಾರ್ದು. ಈ ಹದದಲ್ಲಿ ಹುರ್ಕೊಳ್ಬೇಕು. ಟಮಾಟಿ ಬೇಯಿಸ್ಕೊಳ್ಳಿಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಹಾಕಿ ಇದ್ರಾಗ ಟಮಾಟಿ ಹಾಕ್ಕೊಂಡು ಬಾಡಿಸ್ಕೊಳ್ಬೇಕು ಇದನ್ನು. ನೋಡಿರಿ, ಈ ಥರ ಹದವಾಗಿ ಹುರ್ಕೊಳ್ಬೇಕು, ಕೈ ಬಿಡ್ದಂಗೆ. ನೋಡಿರಿ, ಈ ಥರ ಮೆತ್ತಗಾಗುವಾಗ ಇದಕ್ಕೆ ಒಂದು ನಿಂಬೆ ಗಾತ್ರದಷ್ಟು ಹುಳಿ ಸೇರಿಸ್ತಾ ಇದ್ದೀನಿ. ಹುಳಿ ಸೇರಿಸೋದ್ರಿಂದ ಬೇಗ ಹಾಳಾಗೋದಿಲ್ಲ. ಹುಳಿ ಸೇರಿಸಲೇಬೇಕು. ನಾಟಿ ಟಮಾಟೆ ಆದರೆ, ಜವಾರಿ ಟೊಮೆಟೆ ಆದರೆ ಸ್ವಲ್ಪ ಸೇರಿಸಿ, ಇದು ಆ್ಯಪಲ್ ಟಮಾಟೆ ಆದರೆ ಸ್ವಲ್ಪ ಜಾಸ್ತಿ ಸೇರಿಸಿ ಹುಳಿ. ನೋಡಿರಿ, ಈಗ ಬೇಯಲಿಕ್ಕೆ ಎಷ್ಟು ಬೇಕಷ್ಟು ಟಮಾಟೆ ಮೆತ್ತಗಾಗಲಿಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಮುಚ್ಚಿ ಬೇಯಿಸ್ಕೊಳ್ಬೇಕು ಇದನ್ನು.
ಬೇಯುವಾಗ ಇಟ್ಟು ಮಧ್ಯೆ ಮಧ್ಯೆ ಕೈಯಾಡಿಸ್ತಾ ಇರ್ರಿ, ಅಂದ್ರೆ ಮತ್ತೆ ತಳ ಹಿಡಿಬಾರ್ದು ಅದು. ಅದ ಕಾರಣಕ್ಕೋಸ್ಕರ ಟೊಮೆಟೊ ಎಲ್ಲ ಸಾಫ್ಟ್ ಆಗಬೇಕು, ಅಲ್ಲಿವರೆಗೆ ಬೇಯಿಸ್ಕೊಳ್ಬೇಕು. ನೋಡಿರಿ, ಈ ಕಡೆ ಆ ಕಡೆ ಬೇಯುವ ಹೊತ್ತಿಗೆ ಈ ಕಡೆ ಮಸಾಲೆ ರುಬ್ಕೊಂಡ್ಬಿಡುವ. ಇದನ್ನು ಇಲ್ಲೇ ತೊಗೊಂಡಿರುವಂಥ ಮಸಾಲೆ ಹುರಿದಿಂದು ಎಲ್ಲ ಇದಕ್ಕೆ ಹಾಕೊಂಡು ಮಿಕ್ಸರ್ ಜಾರಿಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಸಿಪ್ಪಿ ಸುಲಿದು ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಹಾಕಿ ಪೌಡ್ರ್ ಮಾಡ್ಕೊಂಬರ್ಬೇಕು ಇದನ್ನೀಗ. ನೋಡಿರಿ, ಈಗ ಮಸಾಲೆ ರುಬ್ಕೊಂಬಂದೆ. ಈ ಥರ ಆಗಬೇಕಿದು. ಅಷ್ಟು ನೈಸಾಗಿ ಪೌಡ್ರ್ ಆಗಬೇಕಂತಿಲ್ಲ, ಈ ಥರ ಆದರೆ ಸಾಕು. ನೋಡಿ ಎಷ್ಟು ಗಮ್ಮಂತದ ಮಸಾಲೆ. ಇದನ್ನು ಹಾಕೋದ್ರಿಂದ ಚಟ್ನಿ ಹಾಳಾಗೋದಿಲ್ಲ, ಫ್ಲೇವರ್ ಕೂಡ ಚೆನ್ನಾಗಿರ್ತದೆ. ಟೊಮೆಟೊ ಕೂಡ ಎಲ್ಲ ಸಾಫ್ಟ್ ಆಗೈತಿ ನೋಡ್ರಿ. ಈಗ ಈಗ ಇಷ್ಟಾಗುವಾಗ ಸಾ ಗ್ಯಾಸನ್ನು ಆಫ್ ಮಾಡಿಕೊಂಡು ತಣ್ಣಗಾಗಲಿಕ್ಕೆ ಬಿಡ್ಬೇಕು ಇದನ್ನ. ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಂಡ್ರೆ ನೋಡ್ರಿ, ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ, ತಣ್ಣಗಾಗಿದೆ. ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಬರ್ಬೇಕು ಇದನ್ನು. ನೋಡ್ರಿ, ನುಣ್ಣಗೆ ರುಬ್ಕೊಂಬಂದಿನಿ. ಈ ಥರ ನುಣ್ಣಗೆ ಪೇಸ್ಟ್ ಮಾಡಬೇಕು. ಈಗ ಒಗ್ಗರಣೆ ಮಾಡುವ ಇದಕ್ಕೆ. ಈಗ ಒಂದು ಪಾತ್ರೆ ಇಟ್ಟಿದ್ದೀನಿ ನೋಡ್ರಿ. ಈಗ ಅದಕ್ಕೆ ಒಂದು ನಾಲ್ಕೈದು ಆರು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಇದಕ್ಕೆ. ಎಣ್ಣೆ ಬಿಸಿ ಆದಮೇಲೆ ಒಂದು ಚಮಚದಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿರಿ, ಸಾಸಿವೆ ಜೀರಿಗೆ ಚಿಟ್ಗು ಜೀರಿಗೆ ಹಾಕಲಿಲ್ಲ, ಸಾಸಿವೆ ಮಾತ್ರ ಹಾಕಿದ್ದೀನಿ. ಚಿಟ್ಗುಡ್ತಾ ಇದೆ. ಈಗ ಒಂದು ಮೂರು ಬ್ಯಾಡಗಿ ಮೆಣಸು ಮುರಿದು ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಕರಿಬೇವು ಹಾಕ್ತಾಯಿದ್ದೀನಿ. ಈಗ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಉದ್ದಿನಬೇಳೆ, ಕಡಲೆಬೇಳೆ. ಉದ್ದಿನಬೇಳೆ ಹಾಕಿದ್ದೀನಿ, ಒಂದು ಚಮಚ ಕಡಲೆಬೇಳೆ ಹಾಕಿದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ಒಂದು ಚಮಚದಷ್ಟು ಹಿಂಗಿನ ಪುಡಿ ಸೇರಿಸ್ತಾ ಇದ್ದೀನಿ ಒಗ್ಗರಣೆಗೆ. ಹಿಂಗು ಹಿಂಗು ಹಾಕಿದರೆ ಗ್ಯಾಸ್ ಎಸಿಡಿಟಿ ಆಗಲ್ಲ, ಗ್ಯಾಸ್ಟ್ರಿಕ್ಕು ಆಗಲ್ಲ. ಅದಕ್ಕೋಸ್ಕರ ಹಿಂಗೆ ಹಾಕಿದರೆ ಒಳ್ಳೆ ಪರಿಮಳ ಚೆನ್ನಾಗಿರ್ತದೆ. ಅಷ್ಟೆಲ್ಲ ಆದಮೇಲೆ ರುಬ್ಕೊಂಡಿಟ್ಟಿರೋಂಥರ ಟಮಾಟಿ ಪೇಸ್ಟನ್ನು ಸೇರಿಸುವ. ಇದ್ರಾಗ ಹಾಕುವಾಗ ಎಲ್ಲ ಸೇರಿಸಿ ಮುಖಕ್ಕೆಲ್ಲ ಸಿಡಿತದೆ. ಎಲ್ಲ ಹಾಕಿದ ಮೇಲೆ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆಯಲ್ಲಿ ಹೊಂದೋ ತನಕ ಮಧ್ಯಮ ಉರಿ ಇಟ್ಟು ಎಣ್ಣೆ ಬಿಡುವ ತನಕ ಬೇಯಿಸ್ಕೊಳ್ಬೇಕು ಇದನ್ನು. ಕುದೀತಾ ಇದೆ. ಈಗ ಒಂದು ಚಮಚದಷ್ಟು ಅರಶಿನ ಪುಡಿ ಹಾಕೋತಾ ಇದ್ದೀನಿ. ರಟ್ತಾ ಇರ್ತದೆ ಅದು ನೋಡಿರಿ. ಈಗ ಈ ಚಮಚಲೆ ಒಂದು ಮೂರು ಚಮಚ ಖಾರದ ಪುಡಿ ಹಾಕೋತಾ ಇದ್ದೀನಿ. ಇದು ಖಾರ ಇಲ್ಲ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ ಖಾರನ. ನಾನು ಮೂರು ಚಮಚ ಹಾಕಿದ್ದೀನಿ. ಟಮಾಟೆ ಬೇಯಬೇಕಾದ್ರೂ ಹಾಕಿದ್ದು ಉಪ್ಪು. ಈಗ ಸ್ವಲ್ಪ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಉಪ್ಪು ಸೇರಿಸಿದ್ದೀನಿ ಒಂದು ಎರಡು ಚಮಚದಷ್ಟು. ಅದಕ್ಕೆ ಸೇರಿಸಿ ಮೇಲೆ ಮುಚ್ಚಿ ಸುತ್ತಲೇ ಎಲ್ಲ ಎಣ್ಣೆ ಬಿಡೋ ತನಕ ಹದವಾಗಿ ಬೇಯಿಸ್ಕೊಳ್ಬೇಕು. ಅಲ್ಲಿ ತನಕ ಮುಚ್ಚಿಟ್ಬಿಡಿ ನೀವು. ಎಣ್ಣೆ ಬಿಡೋ ತನಕ ಮಧ್ಯಮ ಉರಿಟ್ಕೊಂಡು ಚೆನ್ನಾಗಿ ಆವಾಗವಾಗ ಕೈಯಾಡಿಸ್ತಾ ಬೇಯಿಸಿದೆ ನೋಡ್ರಿ. ಇಷ್ಟು ಅರ್ಧಂಬರ್ಧ ಬಂದಮೇಲೆ ಆಗಲೇ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಮುಚ್ಚಿಟ್ಬಿಡ್ಬೇಕು. ಮತ್ತು ಎಣ್ಣೆ ಬಿಡೋ ತನಕ ಬೇಯಿಸ್ಕೊಳ್ಬೇಕು. ಸರಿಯಾಗಿ ಮಿಕ್ಸ್ ಮಾಡಿ ಎಲ್ಲ ಕಡೆ ಹೊಂದೋ ತನಕ. ನೋಡ್ರಿ, ಎಲ್ಲ ಮಿಕ್ಸ್ ಮಾಡಿ ಆಯಿತು. ಈಗ ಎಣ್ಣೆ ಬಿಡೋ ತನಕ ಸಣ್ಣ ಉರಿಟ್ಟು ಬೇಯಿಸ್ಕೊಳ್ಬೇಕು ಮ್ಯಾಲೆ ಮುಚ್ಚಿಟ್ಟು.
ಮಧ್ಯಮ ಇಡ್ರಿ, ಅಂದರೆ ಮಧ್ಯಮ ಉರಿ ಇಟ್ಟರೆ ಅವಾಗ ಅವಾಗ ಕೈ ಆಡಿಸ್ತಾರೆ ರೀ. ಈಗ ಸಣ್ಣ ಉರಿ ಇಟ್ಟರೆ ಕೈ ಆಡಿಸ್ಬೇಕಂತಿಲ್ಲ, ಎಣ್ಣೆ ಬೀಳೋ ತನಕ ಬೇಯಿಸ್ಕೊಳ್ಬೇಕು. ಇದಕ್ಕೇನು ಬೆಲ್ಲ ಸೇರಿಸ್ಲಿಕ್ಕಿಲ್ಲ, ಹೀಗೆ ಮಾಡೋದು. ಇದು ಉಪ್ಪಿನಕಾಯಿ ಥರ ಇದು. ಬೆಲ್ಲ ಸೇರಿಸಿದ್ರೆ ಅದು ರುಚಿ ಬರಲ್ಲ ಅಷ್ಟು. ಬೆಲ್ಲ ಸೇರಿಸ್ದೇನೆ ಮಾಡಿದರೆ ಅಷ್ಟು ರುಚಿಯಾಗಿರ್ತದೆ. ನೋಡಿರಿ, ಆವಾಗಲೇ ಮುಚ್ಚಿಟ್ಟಿದ್ದೆ. ನೋಡಿರಿ ಯಾವ ಥರ ಎಣ್ಣೆ ಬಿಡ್ತಾಯಿದೆ. ಇನ್ನೂ ಸಹ ಆಗಲಿಲ್ಲ. ಈ ಥರ ಎಲ್ಲ ಸುತ್ತಲೇ ಎಣ್ಣೆ ಬಿಟ್ಕೊಂಡು ಬರ್ಬೇಕು ನಾವು ಹಾಕಿರುವಂಥದ್ದು ಇದು. ಉರಿಯನ್ನು ಈ ಟೈಮ್ದಲ್ಲಿ ಮಧ್ಯಮ ಇಟ್ಕೊಳ್ಳಿ. ಮಧ್ಯಮ ಇಟ್ಕೊಂಡು ಕೈ ಬಿಡದೆ ಕೈ ಆಡಿಸ್ತಾ ಒಂದು ಎರಡು ನಿಮಿಷ ಕೈ ಆಡಿಸ್ತಾ ಹೋಗಿ ಅದು ಆಗಿ ಆಗುತ್ತೆ. ಈಗ ಆಗ್ತಾ ಬಂದಿದೆ ನೋಡಿ, ಎಣ್ಣೆ ಎಲ್ಲ ಹೇಗೆ ರಿಲೀಸ್ ಆಗ್ತಾಯಿದೆ. ಈ ಥರ ಎಣ್ಣೆ ಎಲ್ಲ ಬಿಡ್ತಾ ಇರಬೇಕು. ಅದು ಬಿಟ್ಟಂಗೆಲ್ಲ ಚೆನ್ನಾಗಿ ಆಗಿದೆ ಅಂತ ನಮ್ಗೆ ಗೊತ್ತಾಗ್ತದೆ ಅವಾಗ. ನೋಡಿರಿ, ಈಗ ಆಗಿದೆ. ಈ ಥರ ಎಲ್ಲ ಸುತ್ತಲೇ ಎಣ್ಣೆ ಬಿಟ್ಕೊಂಡು ಬರ್ಬೇಕದು. ಕರೆಕ್ಟಾಗಿ ಹದವ ಇದು. ನೀವು ಮುಂಚೆನೇ ತೆಗೆದುಬಿಟ್ರಿ ಅಂದರೆ ಬೇಗ ಹಾಳಾಗ್ತದೆ ಚಟ್ನಿ, ಸರಿಕಟ್ಟು ಬರೋದಿಲ್ಲ. ನೋಡಿ ಯಾವ ಥರ ಬಂದಿದೆ. ಚೂರೂ ಅಂಟ್ತಾ ಇಲ್ಲ, ಎಲ್ಲಿಗೆ ಸ್ಪೂನಿಗೆ ಅಂಟ್ತಾ ಇಲ್ಲ, ಮತ್ತು ಪಾತ್ರೆಗೆ ಅಂಟ್ತಾ ಇಲ್ಲ. ಈ ಥರ ತಳ ಬಿಟ್ಕೊಂಡು ಎಣ್ಣೆ ಬಿಟ್ಕೊಂಡು ಬರಬೇಕು. ಸರಿಯಾದ ಹದದಲ್ಲಿ ಟಮಾಟೆ ಚಟ್ನಿ ರೆಡಿಯಾಗಿದೆ ಅಂತ ಅರ್ಥ ಇದು. ಇದು ತಣ್ಣಗಾದ್ಮೇಲೆ ಒಂದು ಗಾಜಿನ ಬಾಟ್ಲಿಗೆ ಹಾಕ್ಕೊಂಡು ನೀವು ಫ್ರಿಜ್ಜಲ್ಲಿ ಆದರೂ ಇಡ್ಬೋದು, ಕಡಿಗೆ ಆದರೂ ಇಡ್ಬೋದು. ಎರಡು ಮೂರು ತಿಂಗಳು ಇಟ್ಟರೆ ಏನಾಗೋದಿಲ್ಲ, ಅಷ್ಟು ಚೆನ್ನಾಗಿ ಅಂದ್ರೆ ಚೆನ್ನಾಗಿರ್ತದೆ. ಅನ್ನಕ್ಕೆ, ರೊಟ್ಟಿಗೆ, ರಾಗಿ ರೊಟ್ಟಿಗೆ, ಅಕ್ಕಿ ರೊಟ್ಟಿಗೆ ಎಲ್ಲದಕ್ಕೂ ಆಗ್ತದೆ. ನೋಡಿರಿ, ಗ್ಯಾಸನ್ನು ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ. ನೋಡಿ ಎಲ್ಲ ತಣ್ಣಗಾಗಿದೆ. ಈ ಥರ ಬರಬೇಕಿತ್ತು ಟಮಾಟೆ ಚಟ್ನಿ ಉಪ್ಪಿನಕಾಯಿ. ಈ ಥರ ಒಂದು ಗ್ಲಾಸ್ ತೊಗೊಂಡಿದ್ದೀನಿ, ಗ್ಲಾಸ್ ಬಾಟಲ್. ಇದು ತೇವಾಂಶ ಎಷ್ಟು ಇರಬಾರ್ದು. ಇಂಥದ್ರಲ್ಲಿ ಹಾಕಿಟ್ಟರೆ ಎಷ್ಟು ದಿನ ಆದರೂ ಏನಾಗೋದಿಲ್ಲ. ಈ ಥರ ಒಂದು ಡಬ್ಬಿಯಲ್ಲಿ ಹಾಕಿ ನೀವು ಬೇಕಾದಾಗ ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಆಗ್ತದೆ. ಸೈಡಿಸ್ ಆಗಿ ತಿನ್ಲಿಕ್ಕೆ ಏನಾದರೂ ಮಾಡ್ಲಿಕ್ಕೆ, ಸಾಂಬಾರೆಲ್ಲ ಮಾಡ್ಲಿಕ್ಕೆ ಬೇಸರ ಆದಾಗ ಈ ಥರ ಮಾಡಿಟ್ಟಾಗ ಅರ್ಜೆಂಟಿಗೆ ನಾವು ಬೇಕಾದಾಗ ತೊಗೊಂಡು ಹಾಕ್ಕೊಂಡು ತಿನ್ಬೋದು. ನೋಡಿರಿ, ಗ್ಲಾಸಿಗೆ ಹಾಕಿದ್ದೀನಿ, ಬಟ್ಲಾಗ ಇಟ್ಟಿದ್ದೀನಿ. ಒಂದು ರೊಟ್ಟಿಯಲ್ಲಿ ಹಾಕಿ ನಾನು ರುಚಿ ನೋಡಿ ತೋರಿಸ್ತೀನಿ ನಿಮಗೆ ಯಾವ ಥರವಾಗಿದೆ ಅಂತ. ಹೇಳಲಿಕ್ಕಿಲ್ಲ, ಅಷ್ಟು ಚೆನ್ನಾಗಿರ್ತದೆ ಬಿಸಿ ಬಿಸಿ ರೊಟ್ಟಿಗೆ ಅದಕ್ಕೆಲ್ಲ. ನೋಡಿ, ಸೂಪರ್ ಅಂದ್ರೆ ಸೂಪರ್ ಆಗೈತೆ. ನೀವು ಸಹ ಟ್ರೈ ಮಾಡಿ.